ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ದಿನ ಬೆಳಗ್ಗೆ ಒಂದು ಏಳು ಗಂಟೆ ಅಂತ ಟೈಮ್ ಅನ್ಕೋತೀನಿ. ಸೊ ಬೆಳಗ್ಗಿನ ಜಾವನೇ ನಾವು ಹೊಲ್ ಹೊಲದ ಹತ್ರ ಬಂದಿದ್ವಿ. ಸೊ ಏನಕ್ಕೆ ಬಂದಿದ್ದೀವಿ ಅಂದರೆ, ನಾವು ಎಲ್ಲ ಗದ್ದೆಯನ್ನು ಕೊಯ್ದು ಅದನ್ನು ಕಂತೆ ಎಲ್ಲ ಕಟ್ಟಿದ್ವಲ್ವ, ಸೊ ಅದನ್ನೆಲ್ಲ ತುಂಬ್ಕೊಂಡು ಬರಲಿಕ್ಕೆ ಹೋಗಿದ್ವಿ. ಸೊ ಇವತ್ತು ನೈಟೇ ನಾವು ಆದಷ್ಟು ಬೇಗ ಕೆಲಸ ಮುಗಿಸ್ಕೊಳ್ಳೋ ಅಂಥ ಪರಿಸ್ಥಿತಿ ಇತ್ತು. ಅಂದರೆ ಜನ ಇದ್ದರು ಮನೆಯಲ್ಲಿ, ಸ್ವಲ್ಪ ಜನ ಇರೋದ್ರಿಂದ, ರಿಲೇಷನ್ಸ್ ಎಲ್ಲ ಬಂದಿರೋದ್ರಿಂದ ನಮ್ಮ ಮಾವ ಅವ್ರು ಕೂಡ ಬಂದಿದ್ದರು. ಅವ್ರನ್ನ ಹಾಗೆ ಕಳಿಸೋ ಹಾಗಿಲ್ಲಲ್ಲ, ಸೊ ಅವ್ರು ಹೋಗೋ ಅಷ್ಟರಲ್ಲಿ ನಮ್ಮ ಕೆಲಸನ ಮುಗಿಸ್ಕೊಂಡ್ಬಿಡ್ಬೋದು ಅನ್ನೋ ಒಂದು ತ <laughs> ಮೈಂಡ್ ಸೆಟ್ಟಿಂದ ನಾವು ಅಂದ್ಕೊಂಡ್ವಿ ಇವತ್ತು ನೈಟೇನೆ ಮೆಷಿನ್ ಕರೆಸಿ ಓಡಿಸೋಣ ಅಂತ. ಸೊ ಅದಕ್ಕೋಸ್ಕರ ಟ್ಯಾಕ್ಟ್ರನ್ನ ತರಿಸಿ ಅದಕ್ಕೆ ಕಂತೆನೆಲ್ಲ ತುಂಬ್ತಾ ಇದ್ದೇವೆ. ಸೊ ಸದ್ಯಕ್ಕೆ ಇಲ್ಲಿ ಹೊಲದಲ್ಲಿ ಗದ್ದೆ ಒಳಗಡೆ ನಾವು ಎಷ್ಟು ಭತ್ತ ವೇಸ್ಟ್ ಆಗಿದೆ ಅನ್ನೋದನ್ನ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ತುಂಬ ದಪ್ಪ ಇರೋವಂಥದ್ದು, ಕೈಗೆ ಸಿಗುವಂಥದ್ದಾಗಿದ್ದರೆ ನಾವು ಎಲ್ಲನೂ ಕಲೆಕ್ಟ್ ಮಾಡ್ಕೊಂಬೋದಿತ್ತು. ಬಟ್ ಏನಂದರೆ ತುಂಬ ಸಣ್ಣ ಇರೋದ್ರಿಂದ ಯಾವ ಜಾಗದಲ್ಲಿ ತುಂಬೋದು, ಯಾವ ಜಾಗದಲ್ಲಿ ಬಿಡೋದು ಅಂತ ಕಣ್ಣಿಂದ ನೋಡೋಕ್ಕಾಗ್ತಾ ಇಲ್ಲ, ಬಿಡೋಕ್ಕಾಗ್ತಾ ಇಲ್ಲ. ಸೊ ಅಷ್ಟು ಏನೋ ಒಂಥರ ಏನೋ ಕಳ್ಕೊಂಡ್ವಿ ಅಂತ ಅನ್ನಿಸ್ತಾ ಫೀಲಿಂಗ್ ಬರುತ್ತಲ್ಲ ಒಂದೊಂದು ಟೈಮ್ನಲ್ಲಿ. ಸೊ ಆ ಥರ ಒಂದು ಫೀಲಿಂಗ್ ಆಗ್ತಾಯಿತ್ತು. ಬಟ್ ಹೇಳ್ಕೊಳ್ಳೋ ಹಾಗಿಲ್ಲ, ಬಿಡೋ ಹಾಗಿಲ್ಲ ಅನ್ನೋ ಥರ. ಸೊ ಹೊಲದಲ್ಲೆಲ್ಲ ಗದ್ದೆ ಏನಿದೆ, ಗದ್ದೆನೆಲ್ಲ ಪೂರ್ತಿ ಇದೇ ರೀತಿ ಉದುರಿರೋ ಅಂಥದ್ದು. ರೈತ ಬೆಳೆದಂಥ ಬೆಳೆ ಏನಿರುತ್ತೆ, ಸೊ ಅದು ಪೂರ್ತಿ ಫಲ ಸಿಗೋದು ತುಂಬಾ ಕಷ್ಟ. ಯಾಕಂದರೆ ಅರ್ಧ ಪಕ್ಷಿಗಳು, ಹಾಗೆಯೇ ಇಲಿ, ಹೆಗ್ಗಣ ಈ ಥರ ಕ್ರಿಮಿಕೀಟಗಳೆಲ್ಲ ತಿನ್ಕೊಂಡು ಅಳೆದು ಉಳಿದಿರೋಂಥ ಸ್ವಲ್ಪನ ಮಾತ್ರ ಮನೆಗೆ ತಗೊಂಡೋಗಿ ಸಾಧ್ಯ ಅನ್ನೋದಕ್ಕೆ ಉದಾಹರಣೆ ಇದೆ ಅಂತ ಅನ್ಕೋತೀನಿ. ಬಟ್ ಆದರೂ ಕೂಡ ಸಿಕ್ಕಿದ್ರಲ್ಲೇ ತೃಪ್ತಿ ಪಡ್ಕೊಳ್ಳೋ ಅಂಥವ್ನು ರೈತ ಒಬ್ಬನೇ ಅಂತ ಹೇಳ್ಬೋದು. ಯಾಕಂದರೆ ನಾ ಈಗ ಸಿಗುತ್ತಲ್ವ, ಈಗ ಏನು ನಾವೆಲ್ಲ ಮನೆಗೆ ತಗೊಂಡು ಹೋಗ್ತಾ ಇದ್ದೀವಿ. ಸೊ ಅದನ್ನು ನಾವು ಭತ್ತ ಎಲ್ಲ ಮಿಷಿನ್ಗೆ ಕೊಡ್ತಾ ಇದ್ದೀವಿ. ಯಾಕಂದರೆ ಮುಂಚೆ ಎಲ್ಲ ಜನಗಳಿಗೆ ಬೇಕಾದಷ್ಟು ಜನ ಸಿಗ್ತಾಯಿದ್ರು. ಅಂದರೆ ಕೆಲಸಕ್ಕೆ ಕೂಲಿಗೆ ಹೋಗುವಂಥ ಜನನೇ ಬೇಕಾದಷ್ಟು ಜನ ಸಿಗ್ತಾಯಿದ್ರು. ಬಟ್ ಇವಾಗ ಕೂಲಿಗೆ ಹೋಗಲಿ ಅವ್ರ ಮನೆ ಕೆಲಸ ಮಾಡೋದೇ ತುಂಬಾ ಕಷ್ಟ ಆಗಿದೆ. ಸೊ ನಮ್ಮ ಮನೆಯಲ್ಲಿ ಫೋರ್ ಮೆಂಬರ್ಸ್ ಇದ್ದೀವಿ. ಬಟ್ ಫೋರ್ ಮೆಂಬರ್ಸ್ ಯಾವ ಯಾವ ಮೂಲೆಗೂ ಸಾಲಲ್ಲ ಅಂತ ಹೇಳ್ಬೋದು. ಯಾಕಂದರೆ ಮನೆಯಲ್ಲಿ ತುಂಬ ಹಸುಗಳಿರೋದ್ರಿಂದ ಅವನ್ನೆಲ್ಲ ಮೇಂಟೈನ್ ಮಾಡಿಕೊಂಡು ಜೊತೆಯಲ್ಲಿ ಸ್ಕೂಲ್ಗೆ ಹೋಗೋ ಮಕ್ಕಳು ಮತ್ತು ಮನೆ ಕೆಲಸ, ಇದ್ರ ಮಧ್ಯದಲ್ಲಿ ಆಲ್ರೆಡಿ ಈ ಒಬ್ಬರು ಇಬ್ಬರು ಕೆಲಸ ಎಲ್ಲ ಮನೆಯಲ್ಲೇ ಉಳಿದೋಗುತ್ತೆ. ಇನ್ನಿಬ್ಬರು ಕೆಲ ಅದರಲ್ಲೂ ನಮ್ಮ ಯಜಮಾನ್ರು ಜಾಸ್ತಿ ಹೊಲದ ಕಡೆ ಎಲ್ಲ ಕೆಲಸ ಮಾಡಿ ಅಭ್ಯಾಸ ಇಲ್ಲ. ಸೊ ಹಾಗಾಗಿ ಮಾವನವ್ರು ಒಬ್ಬರು ಕೈಲೇ ಮಾಡೋಕ್ಕಾಗಲ್ಲ ಅನ್ನೋದಕ್ಕೋಸ್ಕರ ಸದ್ಯಕ್ಕೆ ನಮ್ಮ ಭಾವನ ಕೂಡ ಕರೆಸ್ತಾ ಇದ್ದೀವಿ. ಸ ಹಾಗೆಯೇ ನಮ್ಮ ಚಿಕ್ಕ ಮಾವ ಕೂಡ ಬಂದಿದ್ದರು. ಸೊ ಈ ರೀತಿ ಜನ ಇರೋವಂಥ ಟೈಮಲ್ಲಿ ನಮ್ಮ ಕೆಲಸ ಮುಗಿಸ್ಕೊಳ್ಳೋಣ ಅನ್ನೋ ಒಂದು ತ ಮೈಂಡ್ ಸೆಟ್ಟಿಂದ ನಾವು ಈ ಆ ಟೈಮ್ನಲ್ಲೇ ಹೋಗಿದ್ವಿ. ಬೆಳಗ್ಗೆ ಒಂದು ಟ್ಯಾಕ್ಟ್ರ್ ಅಂದರೆ ಎರಡು, ನಮ್ಮ ಗದ್ದೆ ಜಮೀನೇನಿದೆ ಎರಡೂ ಕೂಡ ಒಂದೇ ಸೈಡ್ನಲ್ಲಿ ಇಲ್ಲ. ಒಂದು ಸೈಡ್ ಇನ್ನೂ ಒಂದು ಕಡೆ ಇದ್ದರೆ ಇನ್ನೊಂದು ಸೈಡು ಇನ್ನೊಂದು ಸ್ವಲ್ಪ ಇದೆ. ಅಂದರೆ ತುಂಬ ಎಕರೆಗಳ ಗಂಟ ಇಲ್ಲ, ಸ್ವಲ್ಪ ಗುಂಟೆ ಲೆಕ್ಕದಲ್ಲಿ ಅಂತ ಹೇಳ್ತಾರಲ್ವ, ಸೊ ಆ ಲೆಕ್ಕದಲ್ಲಿ ನಾವು ಒಂದು ಸೈಡ್ನಲ್ಲಿ ಬೇರೆ ಸೈಡ್ ಬೇರೆ ಸೈಡಲ್ಲಿ ಇದೆ. ಸೊ ಹಾಗಾಗಿ ಒಂದು ಸೈಡಿಂದ ತಗೊಂಡು ಬಂದು ಮನೆ ಹತ್ರ ಹಾಕಿ ತಿಂಡಿ ಟಿಫನ್ ತಿಂದ್ಕೊಂಡು ಮತ್ತೆ ಇನ್ನೊಂದು ಸೈಡಲ್ಲಿರುವಂಥ ಗದ್ದೆ ಹತ್ರಕ್ಕೆ ಹೋಗ್ತಾ ಇದ್ದೀವಿ. ಸೊ ಹೋಗೋ ಮಧ್ಯದಲ್ಲಿ ಡ್ರೈವರ್ ಇದ್ದಾರಲ್ವ, ಸೊ ಅವರು ನಮಗೆ ತುಂಬಾ ಪರಿಚಯ ಇರೋರು ಇರೋದ್ರಿಂದ ಕಾಮಿಡಿ ಮಾಡ್ಕೊಂಡು ಹೋಗ್ತಾ ಇದ್ವಿ. ನೋಡಿ, ನೀವು ವ್ಯೂವರ್ಸ್ಗೆ ತೋರಿಸಿ, ಇದು ಅವ್ರ ಮನೆ, ಇವ್ರ ಮನೆ, ಆ ಮನೆಯಲ್ಲಿ ಯಾರ್ಯಾರಿದ್ದಾರೆ, ಎಷ್ಟು ಜನ ಇದ್ದಾರೆ ಅಂತ ನೀವು ಎಲ್ರಿಗೂ ಪರಿಚಯ ಮಾಡಿಕೊಡಿ ಅಂತ ಹೇಳ್ತಾಯಿದ್ರು. ಪ್ರತಿಯೊಂದು ಮನೆಯೂ ತೋರಿಸಿ ಆ ಮನೆ ಮನೆಯವ್ರನ್ನ, ಅಂದರೆ ಹಿರಿಯವ್ರ ಹೆಸ್ರು ಇರುತ್ತಲ್ವ, ಸೊ ಅವ್ರ ಮನೆ, ಈ ಮನೆಯಲ್ಲಿ ಇಷ್ಟು ಜನ ಇದ್ದಾರೆ, ಸೊ ಅವ್ರು ಈ ಥರ ಕೆಲಸ ಮಾಡ್ತಾರೆ, ಆಮೇಲೆ ಊರಿಗೆ ಅವರು ಈ ಥರ ಮುಖ್ಯಸ್ಥರು, ಹಾಗೆ ಏನೇನೋ ಒಂದು ಕಾಮಿಡಿ ಮಾಡಿಕೊಂಡು ಹೋಗ್ತಾಯಿದ್ರು. ಸೊ ಜೊತೆಯಲ್ಲಿ ಅದನ್ನು ಕೂಡ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಅವರು ನಾನು ವೀಡಿಯೋ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ ಅಂದರೆ ನಮ್ಮೂರಿನಲ್ಲಿ ಓ ಇವಳು ಒಬ್ಳೋದು ಇದೊಂದು ಬಾಕಿ ಇತ್ತು, ಫೋನ್ ಒಂದು ಹಿಡ್ಕೊಂಡು ನಿಂತ್ಕೊಂಡ್ಬಿಡ್ತಾಳೆ ಎಲ್ಲದಕ್ಕೂ ಅಂತ. ನನ್ನ ನನ್ನ ಒಂದು ಇಂಟೆನ್ಷನ್ ಏನು ಅಂದರೆ, ನಮ್ಮ ಹಳ್ಳಿ ಜೀವನದಲ್ಲಿ ಏನೇನೆಲ್ಲ ನಡೆಯುತ್ತೆ, ಯಾವ್ಯಾವ ರೀತಿ ಜೀವನ ಮಾಡ್ಬೋದು ನಾವು ಹಳ್ಳಿ ಕಡೆ ಅನ್ನೋದು ಎಲ್ರಿಗೂ ಗೊತ್ತಿರೋದಿಲ್ಲ ಅಲ್ವಾ. ಹಾಗಾಗಿ ತಿಳಿಸೋಣ ಅನ್ನೋ ಒಂದು ಉದ್ದೇಶದಿಂದ ನಾನು ವಿಡಿಯೋನ ಮಾಡಿದರೆ, ಬಟ್ ಅವ್ರು ಏನೇನೋ ತಿಳ್ಕೊತಾರೆ, ಬಟ್ ತಿಳ್ಕೊಳ್ಳೋರಿಗೆಲ್ಲ ನಾವು ಆನ್ಸರ್ ಮಾಡಬೇಕು ಅಂತ ಏನಿಲ್ಲಲ್ಲ. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ನಾವು ಹೂವಿನ ಗಿಡನ ಹಾಕ್ಕೊಂಡಿದ್ದೀವಿ. ಸೊ ಈ ಚಳಿಗಾಲದ ಟೈಮ್ನಲ್ಲಿ ಹೂವಿನ ಗಿಡ ಬೆಳೆಯೋರು ಮ ವೈರ್ ಲೈನೆಲ್ಲ ಬಿಟ್ಟು ಬಲ್ಬ್ಸ್ಗಳೆಲ್ಲ ಬಿಟ್ಟರೆ ಈ ಗಿಡಗಳೆಲ್ಲ ಸ್ವಲ್ಪ ಬೆಂಡಾಗೋದು ಅಥವಾ ಒಂದು ಎಲೆಗಳೆಲ್ಲ ಹರಳದೇ ಇರೋದು, ಈ ಥರ ಸಮಸ್ಯೆಗೆ ಈ ಲೈಟ್ಸ್ ಎಲ್ಲ ಬಿಟ್ಟರೆ ಕರ ಕ್ಲಿಯರ್ ಆಗುತ್ತೆ ಅನ್ನೋದಕ್ಕೋಸ್ಕರ ಬಿಟ್ಟಿದ್ದಾರೆ. ಸೊ ನಮ್ಮ ಕಡೆ ಎಲ್ಲ ಪ್ರತಿಯೊಂದು ಜಮೀನಿಗೂ, ಯಾವುದೇ ಜಮೀನಿಗೂ ಹಾಳು ಬಿಟ್ಟಿಲ್ಲ, ಪ್ರತಿಯೊಂದು ಜಮೀನಿಗೂ ತೆಂಗಿನ ಗಿಡಗಳನ್ನ ಹಾಕಿದ್ದಾರೆ. ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು, ಡ್ರೈವರ್ ಕಾಮಿಡಿ ಮಾಡ್ತಾ ಮಾಡ್ತಾ ಡ್ರೈವಿಂಗ್ ಪ್ಲೇಸ್ ಬಿಟ್ಟು ಹಿಂದ್ಗಡೆ ಟ್ರ್ಯಾಲಿ ಜಾಗದಲ್ಲಿ ಹೋಗಿ ಕೂತ್ಕೊಂಡ್ಬಿಟ್ಟಿದ್ದಾರೆ. ಸೊ ನಮಗೆ ಇಲ್ಲಿ ಜೀವನ ಕೈಲಿ ಹಿಡ್ಕೊಂಡು ನಿಂತಿದ್ದೀವಿ. ನಮಗೆ ಅದು ಹೆಂಗೆ ಅಂದರೆ ಸ್ಲೋ ಆಗಿ ಮೂವ್ ಆಗೋ ಥರ ಬಿಟ್ಟಿದ್ದಾರೆ ಟ್ಯಾಕ್ಟ್ರನ್ನ. ಅದು ರೋಡಲ್ಲ, ತುಂಬ ಆಳವಾಗಿ ಶುಂಠಿ ಹಾಕ್ಲಿಕ್ಕೆ ಅಂತ ತುಂಬ ಆಳವಾಗಿ ಉತ್ತಿರುವಂಥ ಜಾಗ ಅದು ಹೊಲ. ಆ ಹೊಲದಲ್ಲಿ ಇದು ತುಂಬ ನಿಧಾನವಾಗಿ ಟ್ರ್ಯಾಲಿ ಮೂವ್ ಆಗೋ ಥರ ಮಾಡಿಬಿಟ್ಟು ಅವ್ರು ಹೋಗಿ ಹಿಂದೆ ಕೂತ್ಕೊಂಡಿದ್ದಾರೆ. ನಮಗೆ ತುಂಬಾ ಭಯ ಆಗ್ತಾಯಿತ್ತು, ಅದು ನಾಲ್ಕು ಜನ ಇದ್ದೀವಿ ಒಂದು ಟ್ಯಾಕ್ಟ್ರ್ ಮೇಲೆ, ನೀವು ಈ ಥರ ಮಾಡೋದ್ರೆ ಅಂತ. ಯಾಕಂದರೆ ಯಾವುದೇ ರೀತಿ ಈ ಥರ ಮೂಮೆಂಟ್ಸು ನಮಗೆ ಯಾವಾಗಲೂ ಅನುಭವ ಆಗಿಲ್ಲ. ಯಾಕಂದರೆ ಟ್ಯಾಕ್ಟ್ರು ಡ್ರೈವರ್ ಇಲ್ಲದೆ ಮೂವ್ ಆಗುತ್ತೆ ಅನ್ನೋದನ್ನು ನೆನೆಸ್ಕೊಂಡೇ ಭಯ ಆಗ್ತಾಯಿತ್ತು. ನಾವು ಭಯದಲ್ಲಿ ಕಿರ್ಚಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಅವರು ತುಂಬ ಹೊತ್ತು ತಮಾಷೆ ಮಾಡಲಿಕ್ಕಾಗಿಲ್ಲ, ಹಾಗಾಗಿ ಬಂದು ಕೂತ್ಕೊಂಡು ಡ್ರೈವಿಂಗ್ ಸ್ಟಾರ್ಟ್ ಮಾಡಿದರು. ಸೊ ಅವ್ರು ಹೇಳ್ಕೊಂಬತ್ತೆ, ಈ ಥರ ಜೀವದ ಮೇಲೆ ಆಸೆ ಇಟ್ಕೊಂಡು ಬದುಕಬಾರ್ದು ಮನುಷ್ಯ, ಹಾಗೆ ಹೀಗೆ ಎಲ್ಲ ಅಂತೆಲ್ಲ ಕಾಮಿಡಿ ಮಾಡ್ತಾಯಿದ್ರು. ಸೊ ನಂತರ ನಾವು ಇನ್ನೊಂದು ಸೈಡ್ನಲ್ಲಿರುವಂಥ ಭತ್ತದ್ದು ಏನಿದೆ ಬೆಳೆದು ಕಂತೆಯನ್ನು ಕಟ್ಟಿದ್ವಲ್ವ, ಸೊ ಅದನ್ನು ಕೂಡ ತುಂಬಿಕೊಂಡು ಹೊರಟ್ವಿ.
ತುಂಬ್ಕೊಳ್ಳೋ ಅಂಥ ಟೈಮ್ನಲ್ಲೂ ಕೂಡ ವಿಡಿಯೋ ಮಾಡಿದ್ದೀನಿ. ಅಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು, ಕೆಳಗಡೆ ತಾರ್ಪಾಲ್ ಹಾಕ್ಕೊಂಡಿದ್ದೀವಿ. ಅಂದರೆ ನಾವೇನೇ ಒಂದು ಕಡೆ ಸ್ಟೋರ್ ಮಾಡಬೇಕು ಅಂದರೆ ಅದು ಪೂರ್ತಿ ನೆಲದಲ್ಲಿ ಚೆಲ್ಲೋಗದೆ ಇರೋ ಥರ ಒಂದು ಸೇಫಾಗಿ ಇಡಲಿಕ್ಕೆ ಅಂತ ಒಂದು ತಾರ್ಪಲ್, ಪ್ಲಾಸ್ಟಿಕ್ಕಿಂದ ಮಾಡಿರುವಂಥ ತಾರ್ಪಲ್ನ ತಂದಿಟ್ಕೊಂಡಿರ್ತೀವಲ್ವ, ಸೊ ಅದ್ರ ಮೇಲೆ ನಾವು ಹಾಕ್ಕೊಂಡಿದ್ದೀವಿ. ಅದರಲ್ಲಿ ಎಸೆಯುವಂಥ ಟೈಮಲ್ಲಿ ಎಷ್ಟು ಅಂದರೆ ಒಂದು ಹದಿನೈದರಿಂದ ಇಪ್ಪತ್ತು ಕೆ ಜಿಯಷ್ಟು ಎಲ್ಲ ಉದುರೇ ಹೋಗಿತ್ತು. ಸೊ ಏನಂದರೆ ತಾರ್ಪಲ್ ಆಗಿರೋದ್ರಿಂದ ಅಲ್ಲಿ ಆಗಲೇ ನಾವು ಚೀಲಕ್ಕೆ ತುಂಬಿಕೊಂಡು ಮನೆಗೆ ತಗೊಂಡು ಬಂದ್ವಿ. ಬಟ್ ಪೂರ್ತಿ ಎಲ್ಲ ನೆಲಕ್ಕೆ ಹೋಯಿತು ಅಂದರೆ ನಾವು ಅದು ಏನೋ ಗದ್ದೆನಲ್ಲಾದರೆ ನಮಗೆ ಗೊತ್ತಿಲ್ಲದೆ ಆಗುವಂಥ ವೇಸ್ಟೇಜು. ಬಟ್ ಇಲ್ಲಿ ಗೊತ್ತಿದ್ದು ವೇಸ್ಟ್ ಮಾಡಬಾರ್ದು ಅನ್ನೋದಕ್ಕೋಸ್ಕರ ನಾವು ಈ ಥರ ಒಂದು ಇದು ಮಾಡ್ಕೊಂಡಿದ್ವಿ. ಜೊತೆಯಲ್ಲಿ ಮುಂಚೆನೇ ಡ್ರೈವರ್ ಡ್ರೈವರ್ ಸೀಟ್ ಬಿಟ್ಟು ಬೇರೆ ಕಡೆ ಎಲ್ಲ ಹೋಗಿ ಕುತ್ಕೊಂಡು ಭಯ ಬೀಳಿಸ್ತಾಯಿದ್ರು. ಅದರಲ್ಲೂ ಕೂಡ ನಮ್ಮ ಯಜಮಾನ್ರು ಕೂಡ ಫಸ್ಟ್ ಟೈಮ್ ನಾನು ಟ್ಯಾಕ್ಟ್ರನ್ನ ಹೊಡಿಬೇಕು, ಅದು ಸಮ ಇರೋ ಸಮತಟ್ಟಿರುವಂಥ ನೆಲದಲ್ಲೆಲ್ಲ ಹೊಲದಲ್ಲಿ ನಾನು ಫಸ್ಟ್ ಟೈಮ್ ಟ್ಯಾಕ್ಟ್ರ್ ಓಡಿಸ್ಬೇಕು ಅಂತ ಹಠ ಮಾಡಿ ಟ್ಯಾಕ್ಟ್ರ್ ಓಡಿಸ್ಲಿಕ್ಕೆ ನಿಂತಿದ್ದರು. ಸೊ ಬಟ್ ಆದರೂ ಓಕೆ, ಸ್ವಲ್ಪ ಟ್ರೈ ಮಾಡಿದರು ಅಂತ ಹೇಳ್ಬೋದು. ಮೂವ್ ಮಾಡಿ ಗಾಡಿನ ಸ್ವಲ್ಪ ಮುಂದೆ ಓಡಿಸಿದ್ರು. ನನಗೂ ಕೂಡ ತುಂಬಾ ಖುಷಿ ಆಯಿತು ಅವರು ಟ್ಯಾಕ್ಟ್ರನ್ನ ಓಡಿಸಿದ್ದು. ಆಮೇಲೆ ಆಮೇಲೆ ತುಂಬ ಹೆಂಟೆಗಳಿರುವಂಥ ಜಾಗದಲ್ಲಿ, ತುಂಬ ದೊಡ್ಡ ದೊಡ್ಡ ಮಣ್ಣು ಹೆಪ್ಪಿರುವಂಥ ಜಾಗದಲ್ಲಿ ಸಿಗಾಕೊಂಡು ಮುಂದೆನೇ ಹೋಗಲಿಲ್ಲ, ಅದು ಅಲ್ಲೇ ಸ್ಟ್ರಕ್ಕಾಗಿ ನಿಂತ್ಕೊಂಡ್ಬಿಡ್ತು. ಸೊ ನಂತರ ಡ್ರೈವರ್ ಇದ್ರಲ್ವ, ಸೊ ಅವರು ಮೂವ್ ಮಾಡ್ಕೊಂಡು ಕ ಹೋದರು. ಬಟ್ ಆ ಟೈಮ್ನಲ್ಲಿ ನಾನು ಇವರು ಕೂಡ ಮನ್ ಮನುಷ್ಯನಿಗೆ ಮನಸ್ಸಿದ್ರೆ ಏನು ಬೇಕಾದರೂ ಮಾಡ್ಬೋದು ಅನ್ನೋದಕ್ಕೆ ಉದಾಹರಣೆಯಾಗಿ ನಮ್ಮ ಯಜಮಾನ್ರು ಒಂದು ಸಲನೂ ಸೈಕಲ್ ಕೂಡ ತುಣಿದೇ ಇರೋರು ಇವಾಗ ಇವಾಗ ಅವರು ಮನಸ್ಸು ಪಟ್ಟು ಸ್ಕೂಟಿ ಹೊಡಿತಾರೆ, ಅಂದರೆ ಸ್ಕೂಟಿ ಓಡಿಸ್ತಾರೆ. ಇವಾಗ ಮನಸ್ಸು ಮಾಡಿ ಟ್ಯಾಕ್ಟ್ರೂ ಕೂಡ ಮೂವ್ ಮಾಡಿದ್ದು ನೋಡಿ, ಮನುಷ್ಯನಿಗೆ ಮನಸ್ಸಿದ್ದರೆ ಮಾರ್ಗ ಅಂತ ಹೇಳ್ತಾರಲ್ವ, ಸೊ ಹಾಗೆ ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡ್ಬೋದು ಅನ್ನೋದಕ್ಕೆ ನಮ್ಮ ಯಜಮಾನ್ರೇ ಉದಾಹರಣೆ ಅಂತ ಹೇಳ್ಬೋದು. ಅಷ್ಟು ಖುಷಿ ಆಯ್ತು ನನಗೆ. ನಾನು ನಿಜವಾಗ್ಲೂ ಇವ್ರು ಟ್ಯಾಕ್ಟ್ರು ಓಡಿಸ್ತಾರಾ, ಏನಕ್ಕೆ ಇವರು ನಾನು ಟ್ಯಾಕ್ಟ್ರು ಮೂವ್ ಮಾಡ್ತೀನಿ ಅಂತ ಹಠ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಇವ್ರ ಕೆಲ ಆಗದೆ ಇರೋ ಕೆಲಸ ಎಲ್ಲ ಯಾಕೆ ಮಾಡ್ತಾ ಇದ್ದಾರೆ ಅಂತ ನನಗೆ ಸ್ವಲ್ಪ ಬೇಜಾರಾಯಿತು. ಆಮೇಲೆ ಅವರು ಮೂವ್ ಮಾಡಿದ್ದು ನೋಡಿ ತುಂಬಾ ಖುಷಿ ಆಯಿತು. ಸೊ ಆಮೇಲೆ ಡ್ರೈವರ್ ಸಪೋರ್ಟಿಂದ ಒಂದು ಆ ಹೊಲ ದಾಟಿ ಬರೋ ತನಕನೂ ಡ್ರೈವರ್ ಸಪೋರ್ಟಿಂದ ಸ್ವಲ್ಪ ಒದ್ದಾಡಿಸಿದ್ರು. ಸೊ ನಂತರ ನೈಟ್ ಸಂಜೆ ಆಗ್ತಾ ಇದ್ದಂಗೆ ನಮ್ಮ ಭಾವನೂ ಕೂಡ ಬಂದರು, ಹಾಗೆ ನಮ್ಮ ಚಿಕ್ಕ ಮಾವ ಕೂಡ ಇದ್ರಲ್ವ, ಸೊ ಎಲ್ಲರೂ ಸೇರಿಕೊಂಡು ಮಷಿನ್ನ ಕರೆಸಿದ್ವಿ. ಮಷಿನ್ ನಮ್ಮೂರಿಂದೇ ಆಗಿರೋದ್ರಿಂದ ಹೇಳಿದ ತಕ್ಷಣ ಬಂದರು. ಸಂಜೆ ಒಂದು ಏಳುವರೆ ಎಂಟು ಗಂಟೆ ಟೈಮ್ ಆಗಿತ್ತು. ಆ ಟೈಮ್ನಲ್ಲಿ ನಾವು ಟ್ಯಾಕ್ಟ್ರ್ ಅಂದರೆ ಭತ್ತದ ಹುಲ್ಲಿನ ಮಿಷಿನ್ನ ಏನಿರುತ್ತೆ, ಸೊ ಆ ಮಿಷಿನ್ನ ತರಿಸಿದ್ವಿ. ಸೊ ಎಲ್ಲರೂ ಕೂಡ ಮಾಸ್ಕ್ ಹಾಕ್ಕೊಂಡು ತಲೆಗೆ ಬಟ್ಟೆ ಕಟ್ಕೊಂಡು ಸ್ವೆಟರ್ ಹಾಕ್ಕೊಂಡು ಫುಲ್ ಪ್ರಿಪೇರ್ ಆಗಿದ್ವಿ. ಇದು ಟೈಮು ಅಂದರೆ ಮುಂಚೆ ಎಲ್ಲ ಬ ಈ ಥರ ಭತ್ತ ಹುಲ್ಲು ಬಡಿತಾರೆ ಅಂದರೆ ತುಂಬಾ ಹತ್ತು ಹದಿನೈದು ಆಳು ಬೇಕಾಗಿತ್ತು. ಹಾಗೆಯೇ ತುಂಬಾ ಟೈಮು ಒಂದೊಂದು ತುಂಬ ಜಾಸ್ತಿ ಬೆಳೆದಿರ್ತಾರಲ್ವ, ಸೊ ಅವರೆಲ್ಲ ಇಡೀ ನೈಟು ಮಾಡ್ತಾಯಿದ್ರು ಕೆಲಸನ. ಬಟ್ ಇವಾಗೆಲ್ಲ ಏನಿಲ್ಲ, ನೀವು ಎಷ್ಟೇ ಬೆಳೆ ಬೆಳೆದ್ರು ಈ ಥರ ಮಿಷಿನ್ಗಳಲ್ಲಿ ಒನ್ ಅವರಿಂದ ಟೂ ಅವರ್ ಅಷ್ಟೇ ಕಂಪ್ಲೀಟ್ ಮುಗ್ದೇ ಹೋಗುತ್ತೆ. ಸೊ ನಾವು ಕೂಡ ತುಂಬ ಜನ ಇರಲಿಲ್ಲ, ಹಾಗೆಯೇ ಜಾಸ್ತಿ ಹೊಲದಲ್ಲಿ ಕೆಲಸ ಮಾಡಿ ಅಭ್ಯಾಸ ಇರೋರಂತೂ ಅಲ್ವೇ ಅಲ್ಲ. ಸೊ ನೋಡ್ತಾ ಇರ್ಬೋದು ನೀವಿಲ್ಲಿ, ಅಭ್ಯಾಸ ಇರೋರಾಗಿದ್ದರೆ ಈ ಥರ ಮಾಸ್ಕ್ ಎಲ್ಲ ಹಾಕ್ಕೊಂಡು ಇದು ಮಾಡಿಕೊಂಡು ನಿಂತ್ಕೊಳ್ತಾ ಇರಲಿಲ್ಲ. ಅಪರೂಪಕ್ಕೆ ಒಂದಿನ ಬರೋರೇ ಈ ಥರ ಎಲ್ಲ ಮಾಸ್ಕ್ ಪ್ರಿಪೇರ್ ಮಾಡ್ಕೊಂಡು ಬರೋರು. ನೋಡ್ತಾ ಇರ್ಬೋದು, ಅವ್ರಿಗೆ ಹೇಳ್ತಾ ಇದ್ದಾರೆ ಅವ್ರು ಆಲ್ರೆಡಿ, ನನಗೆ ಧೂಳು ಕುಡಿದ್ರಾಗಲ್ಲ, ಕೆಮ್ಮು ಬರುತ್ತೆ, ಉಸಿರಾಟಕ್ಕೆ ತೊಂದರೆ ಆಗುತ್ತೆ ಅಂತ. ಬಟ್ ಆ್ಯಕ್ಚುಲಿ ಅದು ನಿಜಾನೇ, ಯಾಕಂದರೆ ಅಷ್ಟು ಧೂಳು ಬರುತ್ತೆ. ಇದು ಭತ್ತದ್ದು ಮಷಿನ್ಗೆ ಕೊಟ್ಟರೆ ಅಷ್ಟು ಧೂಳು ಬರುತ್ತೆ, ಉಸಿರಾಟಕ್ಕೆ ಕೂಡ ತುಂಬಾ ಕಷ್ಟ ಆಗ್ಬೋದು. ಸೊ ಆ ಥರ ಎಲ್ಲ ಪ್ರಾಬ್ಲಮ್ ಇರುತ್ತೆ. ಬಟ್ ಅಭ್ಯಾಸ ಇರೋರು ರೈತರಾದರೆ ಕಷ್ಟ ಆದರೂ ತಡ್ಕೊತಾರಲ್ವ. ಬಟ್ ಇವರು ಯಾವುದೇ ಕಾರಣಕ್ಕೂ ಮುಂಚೆ ಎಲ್ಲ ಮಾಡಿಲ್ಲ, ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ಯಾವುದಕ್ಕೂ ಮುನ್ನೆಚ್ಚರಿಕೆ ಆಗಿರಲಿ ಅನ್ನೋದಕ್ಕೋಸ್ಕರ ನಮ್ಮಲ್ಲಿ ಸ್ಟಾಕ್ ಇದ್ವು ಏನಂದರೆ ಮಾಸ್ಕ್ಗಳು. ಈ ಕೊರೋನಾ ಟೈಮಲ್ಲೆಲ್ಲ ತುಂಬಾ ತಂದು ಇಟ್ಕೊಂಡಿರೋದ್ರಿಂದ ಯೂಸ್ ಮಾಡದೇ ಇರೋವಂಥ ಮಾಸ್ಕ್ಗಳೆಲ್ಲ ಕೊಟ್ಟು ಪ್ರಿಪೇರ್ ಮಾಡಿ ನಿಲ್ಲಿಸಿದ್ವಿ. ಸೊ ನಂತರ ಏನಿದೆ ಮಿಷಿನ್ ಸ್ಟಾರ್ಟ್ ಆಯ್ತಾ, ಸ್ಟಾರ್ಟ್ ಮಾಡಿದ ತಕ್ಷಣ ನೋಡ್ತಾ ಇರ್ಬೋದು ನಾನಿಲ್ಲಿ ಈ ಕಡೆ ಧೂಳು ಯಾವ ರೀತಿ ಬರ್ತಾ ಇದೆ ಅಂತ ನೋ ಕೂಡ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಧೂಳಿನಲ್ಲಿ ಉಸಿರಾಡೋದು ತುಂಬಾ ಕಷ್ಟ ಅಂತ ಗೊತ್ತಾಗುತ್ತೆ ನಿಮ್ಗೆ ಆಲ್ರೆಡಿ. ಸೊ ನಂತರ ಸ್ಟಾರ್ಟ್ ಮಾಡ್ತಾ ಇದ್ದಂಗೆ ಮಷಿನ್ ಕೂಡ ಸ್ಟಾರ್ಟ್ ಆಯಿತು. ಆದ ತಕ್ಷಣವೇ ನಾನು ಚೀಲನ ಏನು ಭತ್ತ ಬರೋವಂಥ ಜಾಗ ಏನಿದೆ ಅಲ್ಲಿಗೆ ಚೀಲ ಹಿಡ್ದಿದ್ದೀನಿ. ನೋಡ್ತಾ ಇರ್ಬೋದು, ಭತ್ತನ ಇದನ್ನು ತೂರೋ ಅವಶ್ಯಕತೆ ಇಲ್ಲ, ಅಥವಾ ಈ ಒಂದ್ರಿ ಜರಡಿನಲ್ಲೆಲ್ಲ ಮಾಡ್ತಾರಲ್ವ, ಸೊ ಆದರೂ ಕೂಡ ಅವಶ್ಯಕತೆ ಇಲ್ಲ, ಅಷ್ಟು ಈಸಿಯಾಗಿ ಹೋಗುತ್ತೆ. ಸೊ ಇಲ್ಲಿ ಇಬ್ಬರು ಆಲ್ರೆಡಿ ನಿಂತ್ಕೊಂಡು ಪ ಕಂತೆ ಏನಿದೆ ಭತ್ತದ ಚಿಕ್ಕ ಚಿಕ್ಕ ಕಂತೆಗಳಾಗಿ ಏನು ಕಟ್ಟಿದ್ವಿ, ಸೊ ಅದನ್ನು ಕೊಡ್ತಾ ಇದ್ದಾರೆ. ಈ ಸೈಡ್ ಮುನ್ನೆ ಕೆಳಗಡೆಯಿಂದ ಒಬ್ಬರು ತೆಕ್ಕೊಟ್ರೆ ಮೇಲ್ಗಡೆ ಇಬ್ಬರು ನಿಂತ್ಕೊಂಡು ಅದನ್ನು ಕಂತೆನ ಕುಡ್ಲಿಯಿಂದ ಕಟ್ ಮಾಡಿ ಹಾಕ್ತಾರೆ. ಸೊ ಇನ್ನು ಹಿಂದೆಗಡೆಯಿಂದ ಅದೇನಾಗುತ್ತೆ, ಹುಲ್ಲು ಸಪ್ರೇಟ್ ಬರುತ್ತೆ. ನಾನು ಚೀಲ ಹಿಡ್ದಿದ್ದೀನಲ್ವ, ಸೊ ಆ ಕಡೆ ಭತ್ತ ಬರುತ್ತೆ. ಸೊ ಇನ್ನೂ ಕೆಳಗಡೆ ವೇಸ್ಟೇಜಿನಲ್ಲಿ ಧೂಳು ಮತ್ತು ಮಣ್ಣು ಎಲ್ಲ ಮಿಕ್ಸ್ ಆಗಿತ್ತಲ್ವ, ಸೊ ಅದನ್ನು ಕೂಡ ಲಾಸ್ಟಿನಲ್ಲಿ ನಾವು ಚೀಲಕ್ಕೆ ತುಂಬಿ ಆ ಮಷಿನ್ ಒಳಗಡೆ ಹಾಕಿದರೆ ಅದು ಕೂಡ ಕ್ಲಿಯರಾಗಿ ಬಂತು, ಅಷ್ಟೇ ನೀಟಾಗಿ ಬಂತು. ಇದರ ತೂರೋ ಅವಶ್ಯಕತೆಯೇ ಇರಲಿಲ್ಲ. ಮುಂಚೆ ಎಲ್ಲ ನಾವು ಬೆಳೆಯೋಂಥ ಬೆಳೆನ ಅದು ತೂರಿ ಕ್ಲೀನ್ ಮಾಡಿ ಅದನ್ನು ಇಡೀ ದಿನ ಹಿಡಿತಿತ್ತು. ಕೆಲವೊಂದು ಟೈಮಲ್ಲಿ ಎರಡು ದಿನ ಮೂರು ದಿನ ಗಂಟನೂ ತೂರ್ತಾಯಿದ್ರು, ಯಾಕಂದರೆ ಗಾಳಿ ಬರ್ತಾ ಇರಲಿಲ್ಲ ಅನ್ನೋದಕ್ಕೋಸ್ಕರ. ಬಟ್ ಇವಾಗ ನೋಡ್ತಾ ಇರ್ಬೋದು, ನಾವು ಬೆಳಗ್ಗೆ ನೈಟು ಏಳು ಎಂಟು ಗಂಟೆಯಿಂದ ಸ್ಟಾರ್ಟ್ ಮಾಡಿ ಹತ್ತು ಗಂಟೆ ಅಷ್ಟರೊಳಗೆ ಚೀಲ ಸಮೇತ ತನ್ನ ಮನೆ ಒಳಗಡೆ ಒಟ್ಕೊಂಡಿದ್ದೀವಿ. ನೋಡ್ತಾ ಇರ್ಬೋದು. ಈ ವಿಡಿಯೋ ನಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಿಮ್ಮ ಕಡೆ ಯಾವ ರೀತಿ ಭತ್ತನ ಬೆಳೀತೀರಾ, ರೈತರು ಬೆಳೆಯುವಂಥ ಭತ್ತಗಳಿಗೆ ನೀವು ಬೆಲೆ ಕೊಡ್ತೀರಾ, ನೀವು ರೈತರು ಬೆಳೆಯುವಂಥ ಭತ್ತ ಆ ಅನ್ನನ ತಿನ್ನೋರಾಗಿದ್ದರೆ ನಿಮ್ಮ ಕಡೆ ಯಾವ ರೀತಿ ಬೆಳಿತೀರಾ ಅನ್ನೋದನ್ನು ಕೂಡ ವಿಡಿಯೋದಲ್ಲಿ ಕಮೆಂಟ್ ಮೂಲಕ ತಿಳಿಸಿ.